ವ್ಯವಸ್ಥೆ ಅಂದ್ರೆಗಿನ ಇವತ್ತು ಸಂಪನ್ಮೂಲಗಳು ವಿಚಾರ ತಗೊಂಡಂಥ ಟೈಮಲ್ಲಿ ನಮ್ಮ ರಾಜ್ಯ ಬಹಳಷ್ಟು ಮಹಾರಾಷ್ಟ್ರ ಆದ ನಂತರ ಈ ದೇಶದಲ್ಲಿ ಕರ್ನಾಟಕ ನಂಬರ್ ಎರಡನೇ ಸ್ಥಾನದಲ್ಲಿದೆ. ಆದರೆ ಅಂಥ ದೇಶ ಇವತ್ತು ಅಂಥ ರಾಜ್ಯ ಏನಾಗ್ತಾ ಇದೆ ಅಂದರೆ ಭಿಕ್ಷುಕರ ರಾಜ್ಯ ಆಗ್ತಾ ಇದೆ, ಭಿಕ್ಷುಕರ ರಾಜ್ಯ ಆಗ್ತಾ ಇದೆ. ಆ ಭಿಕ್ಷುಕರ ರಾಜ್ಯ ಯಾಕೋಸ್ಕರ ಆಗ್ತಾ ಇದೆ ಅಂದ್ರೆಗಿನ ಇವ್ರು ಕರೆಕ್ಟ್ ಆದಂಥ ಪ್ರಾಪರ್ ಪ್ಲಾನ್ ಇಲ್ಲ. ಇವತ್ತು ಯಾವುದೇ ವಿಚಾರಗಳನ್ನು ಕೊಡಬೇಕು ಅನ್ನೋಂಥ ತೀರ್ಮಾನ ತಗೊಂಡಂಥ ಟೈಮಲ್ಲಿ ಇವತ್ತು ಉದಾಹರಣೆಯಾಗಿ ಒಂದೇ ಉದಾಹರಣೆ ಕೊಡ್ತೀನಿ. ಇವತ್ತು ನಮ್ಮ S T P T S P grant ಯಾರಿಗೆ ಸಿಗಬೇಕು? ಹಿಂದುಳಿದಂಥ ಜಾತಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಾಲ್ಮೀಕಿ ಜನಾಂಗದವರಿಗೆ ಇವತ್ತು S C S T S T P T S P ಗ್ರಾಂಟ್ಗಳು ಸಿಗಬೇಕು. ಸಿಗಬೇಕಾದ್ರಿಗಿನ ಇವರು ಗ್ಯಾರಂಟಿಗಳು ಕೊಡೋಂಥ ಟೈಮಲ್ಲಿ ಎಷ್ಟನ್ನ ಕೊಡಲಿ ಅಂದರೆ ಜನರಿಂದ ಜನರಿಗೋಸ್ಕರವಾಗಿ ಆಯ್ಕೆ ಇರುವಂಥ ಸರ್ಕಾರಗಳು ಏನೇ ಆಗಿದ್ರು ಕೂಡ ಅವತ್ತಿನ ಸಂದರ್ಭದಲ್ಲಿ ಅವರು ಏನು ಆಶ್ವಾಸನೆಗಳು ಕೊಡ್ತಾ ಅದಕ್ಕೆ ಸಪ್ರೇಟ್ ಆದಂಥ ಬಜೆಟಲ್ಲಿ ಹಣದಾನ ಇಟ್ಕೋಬೇಕಾಗಿದೆ. ಇವತ್ತು ಆ ಬಜೆಟನ್ನು ಹಣದಾನ ಹಿಡ್ಕೊಳ್ಳದಂತೆ ನಮ್ಮ ಹಣ ಇವಾಗ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಎರಡು ಎರಡು ವರ್ಷದಲ್ಲಿ ಅವರು ಬಳಕೆ ಮಾಡಿಕೊಂಡ್ರು. ಪುನಃ ಹದಿನೈದು ಸಾವಿರ ಕೋಟಿ ರೂಪಾಯಿ ಇಟ್ಟಿದ್ದಾರೆ ಈ ಬಜೆಟಲ್ಲಿ. ಎಲ್ಲವನ್ನು ಕೂಡ ಬಳಕೆ ಮಾಡಿಕೊಂಡ್ರೆ ಈ ರಸ್ತೆಗಳು ಏನು ಮಾಡಬೇಕಾಗುತ್ತೆ? ಇವತ್ತು ಸಮುದಾಯ ಭವನಗಳು ನಿಂತು ಅದೇನು ಮಾಡಬೇಕಾಗುತ್ತೆ? ಬಡವರಿಗೆ ಮನೆ ಹಂಗೆ ಕಟ್ಟಿಕೊಡ್ಬೇಕಾಗುತ್ತೆ? ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ಗಳು ಹೆಂಗೆ ಹಾಕೊಡ್ಬೇಕಾಗುತ್ತೆ? ಭೂ ಒಡೆತನ ಯೋಜನೆಯಲ್ಲಿ ಜಮೀನು ಹೆಂಗನ್ನು ಕೊಡಿಸ್ಬೇಕಾಗುತ್ತೆ? ಮಕ್ಕಳಿಗೆ ಏನಾರ ಆವಾಗಲಿ ಇದೆಲ್ಲ ಬಿಟ್ಬಿಟ್ರೆ ಸ್ಕಾಲರ್ಶಿಪ್ ಯಾವ ರೀತಿಯಲ್ಲಿ ಕೊಡಬೇಕಾಗುತ್ತೆ? ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಂದ್ರೆ ಅವ್ರು ಏನು ಕೊಡಬೇಕಾಗುತ್ತೆ? ಮಕ್ಕಳಿಗೆ ಏನೊಂದು ಕೊಡಬೇಕಲ್ಲ. ನಮ್ಮ ಮಕ್ಕಳು ಇವತ್ತು ನಮಗೆ ಓದಿಸ್ಲಕ್ಕಾಗಲ್ಲ, ಅವ್ರಿಗೆ ಮೇಂಟೈನ್ ಮಾಡೋಕ್ಕಂದ್ರೆ ಊಟ ಕೊಡೋಕೆ ಕೆಲವೊಂದು ಸಂದರ್ಭದಲ್ಲಿ ಆಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ಆಗಲ್ಲ. ಕೂಲಿ ಇದ್ರೆ ಕೊಡಬೇಕಾಗುತ್ತೆ. ಅದು ಎಲ್ಲ ಬಡತನ ಇಲ್ಲ ಅಂತ ಜನರು. ಆ ಮಕ್ಕಳು ಇವತ್ತು ಶಾಲೆಗೆ ಹೋದಂಥ ಟೈಮಲ್ಲಿ ಅವ್ರಿಗೆ ಸ್ಕಾಲರ್ಶಿಪ್ ಇಲ್ಲ, ಪ್ರೋತ್ಸಾಹಧನ ಇಲ್ಲ ಅಂದರೆ ಇಲ್ಲಿ ಮನೇಲಿ ಕೊಡೋಕ್ಕಾಗಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ ಅಂದರೆ ಮಧ್ಯದಲ್ಲಿ ಶಾಲೆಗಳು ಬಿಟ್ಬಿಡ್ತಾರೆ. ಹಂಗಾಗಿ ನಮ್ಮ ಹೋರಾಟ ಏನಿದೆ ಅಂದ್ರೆ ಈ ನಮ್ಮ ಹಕ್ಕೇನಿದೆನೋ, ನಮ್ಮ ಪಾಲೇನಿದೆ ಅದು ನಮಗೆ ಸಿಗಬೇಕು ಅನ್ನೋಂಥ ಕಾರಣದಿಂದ ಹೋರಾಟವನ್ನು ಕೂಡ ಮಾಡ್ತಾ ಇದ್ವಿ. ಖಂಡಿತವಾಗಿ ನಮ್ಮ ಹೋರಾಟ ಹಿಂದೆ ಸರಿ ಅಂತ ಪ್ರಶ್ನೆ ಇಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತೀವಿ. ನಾವು ಹಿಂದುಳಿದಂಥ ಜಾತಿಗಳ ಪರವಾಗಿ ನಿಲ್ಲುತ್ತೀವಿ. ಏನು ಕಮಿಟ್ಮೆಂಟ್ ಇದನ್ನ ಆ ಕಮಿಟ್ಮೆಂಟನ್ನು ಪೂರೈಸುವಂಥ ಕೆಲಸ ಎಲ್ಲ ಸರ್ಕಾರಗಳು ಮಾಡ್ಕೊಂತ ಬಂದು ಈ ಸರ್ಕಾರ ಏನೋ ಗೊತ್ತಿಲ್ಲ ಅಲ್ಲಿ ಕೈ ಬಿಟ್ಟಿದೆ, ಈ ಕೈ ಬಿಡೋಕೆ ನಾವು ಬಿಡಲ್ಲ, ಇದು ಹೋರಾಟವನ್ನು ಮುಂದುವರಿಸುವಂಥ ಕೆಲಸ ಮಾಡ್ತೀವಿ. ಹಂಗಾಗಿ ಇವತ್ತು ರಾಜಕೀಯವಾಗಿ ಇವತ್ತು ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಅವ್ರ ಸ್ವಾರ್ಥ, ಇವತ್ತೆಲ್ಲ ಒಂದು ಕಡೆ ರಾಜಕಾರಣದಲ್ಲಿ ನೋಡ್ತೀವಿ ಒಂದು ಶ್ರೀಪೂರ್ಣವಾದಂಥ ಬೆಳವಣಿಗೆಗಳು ಆಗ್ತಾ ಇದಾವ. ಇವತ್ತು ನಾವು ಅನೇಕ ರಾಜಕಾರಣಿಗಳು ನೋಡಿದ್ವಿ, ವೀರೇಂದ್ರ ಪಾಟೀಲ್ ಅವ್ರು ನೋಡಿದ್ವಿ, ವೀರೇಂದ್ರ ಪಾಟೀಲ್ ಅವ್ರು ನೋಡಿದಂಥ ದೇವರಾಜ ಅರಸು ಅವ್ರು ನೋಡಿದ್ವಿ, ಯಾವ ರೀತಿಯಲ್ಲಿ ಒಂದು ಸ್ಥಾನದಲ್ಲಿ ಇದ್ದಂಥವ್ರು ಇಳಿಸಿದ್ರು ಅನ್ನೋಂಥದ್ದು ಕೂಡ ನೋಡಿದ್ವಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಅನೇಕ ಘಟಾನುಘಟಿಗಳನ್ನು ನಾಯಕರು ನೋಡಿದಂಥ ಟೈಮಲ್ಲಿ ಅವರಲ್ಲಿ ಕೂಡ ಏನೋ ಡೆವಲಪ್ಮೆಂಟ್ ಆದರೆ ಕೂಡ ಆಗ್ಬೋದೇನೋ. ಏನು ಇವತ್ತು ಯಾವ ರೀತಿಯಲ್ಲಿ ಇವತ್ತು ನಮ್ಮ ಮಹಾರಾಷ್ಟ್ರದಲ್ಲಿ ಆಯಿತು, ಯಾವ ರೀತಿಯಲ್ಲಿ ಶಿಂದೆ ಫಿನಾಮಿನ ಪ್ರಾರಂಭ ಆಯಿತು, ಆ ಶಿಂದೆ ಫಿನಾಮಿನ ಇಲ್ಲಿ ಕರ್ನಾಟಕದಲ್ಲಿ ಕೂಡ ಆಗ್ಬೋದಲ್ಲ, ನಮಗೆ ಗೊತ್ತಿಲ್ಲ. ಅದೆಲ್ಲ ಕೂಡ ನಮಗೆ ಸಮಯದಲ್ಲಿರೋದಂಥ ವಿಚಾರ. ಐದು ವರ್ಷಗಳ ಕಾಲ ಆಯ್ಕೆ ಮಾಡ್ಕೊಂಡು ನಿಮ್ಮ ಸರ್ಕಾರ ಇರುತ್ತೇನೋ ಹೋಗುತ್ತೇನೋ, ಇನ್ನೊಂದು ಶಿನ ಶಿಂದೆ ಫಿನಾಮಿನ ಆಗುತ್ತೇನೋ ಇಲ್ಲ, ನಮಗೇನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಮ್ಮ ಹಕ್ಕು, ನಮ್ಮ ಹಣ, ನಮ್ಮ ದುಡಿಮೆ, ನಮಗೆ ಬೇಕಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನಮಗೇನು ಹಕ್ಕನ್ನು ಕೊಟ್ಟಿದ್ರು ಆ ಹಕ್ಕು ನಮಗೆ ಬೇಕು ಅನ್ನೋಂಥ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಪಾಲ್.